ಏನ್ಪಾ ಅವನ ನಾಟಕ ಚಲೋ ಇಲ್ಲ ನೋಡ್, ನಮ್ಮ ಸಾಕಾಗಿ ಹೋಗೈತಿ. ಮಗಳೊಂದ ಮನ್ಯಾಗ ಬೈತೈತಿ. ಮೊದಲ ನಾಟಕ ಅಂದ್ರ ನಾ ನೀ ಅಂತಿದ್ರು. ಈಗ ನಾವು ಹಾಳಾದ ಮೊಬೈಲ್ ಅದು ಬಂದಿಂದ ಯಾರು ನಾಟಕಕ್ಕ ಒಲ್ಲೆ ಅಂತಾರ. ಕಲಿಯುವಂತವ್ರು ಇಲ್ಲಿ ನಮಗರ ಅದ್ರದೊಂದ್ ಬಿಟ್ರೆ ಬ್ಯಾರೆ ದುಡಿಮ್ ಗೊತ್ತಿಲ್ಲ. ಹೆಂಗ್ ಮಾಡೋದು? ಸಿಜನ ಇಲ್ದಂಗ ಆಗ್ಬಿಟ್ಟೈತಿ. ನೋಡೋಣ, ಕಲಾದೇವಿ ನಂಬೇವಿ ಏನಕ್ಕತ್ತೆ. ಹಾ ಬಾರ್ವಾ.
ಕುಂತಿ.
ಹ್ಞೂನವ.
ಏನ ಕೆಲಸ ಏನು ಇಲ್ಲ ಇಲ್ಲ ನಾಟಕ ಕಲ್ಸಕ್ಕೂ ಹೋಗವಲ್ಲಿ ಏನಿಲ್ಲ, ಒಟ್ಟಿಗೆ ಅಂತಿ ನಾನು.
ತಡಿವ ಆಟ ನೋಡೋಣ, ಮತ್ ಯಾವಾರ ಎಲ್ಲಾರ ನಾಟಕ ಕಲ್ಸು ಬಂದ ಬರ್ತಾವ ನನಗ.
ಯಾವ ಯಾವ ಬುಕ್ ಬಂದಿಲ್ಲ?
ಇನ್ನ ಬಂದಿಲ್ಲ.
ಯಾಕ ಸೀಸನ್ ಐತಿ, ಹಿಂಗ್ ಕುಂತ್ರಿ ಹೆಂಗ್ ನೀನ್ ಮನ್ಯಾಗ?
ನೋಡುವ, ಈಗ ಕಲೆನ ಬಾಳ್ ನಂಬಿಟ್ಟನ್ಯ ನಾನ ಒಂದ್ ಬ್ಯಾರೆ ಕೆಲ್ಸನ ಕಲೀಲಿಲ್ಲ. ಕಲೆ ಅಂದ್ರ ನಾಲ್ಕು ಮಂದಿಗೆ ನಮ್ಮಂತೇಲಿ ಇರೋ ಕಲಾ ತೋರ್ಸಿದ್ರ ಅದಕ್ಕ ಒಂದ್ ಇದು ಐತಿ. ಕಲಾದೇವಿ ನಂಬಿರ ಯಾರನ್ನೂ ಕೈ ಬಿಡುದಿಲ್ಲ. ಇವತ್ತಲ್ಲ ನಾಳೆ ಅದ ನಮಗ್ ಬಂದ ಬರ್ತೈತಿ.
ಆ ಹಾಗೆ ಇಲ್ಲೇ ಅದಾನೆ.
ಬಾ ಬಾ.
ಏನ್ ಹಾಡಾತಿಲೆ?
ಹೊಲಕ್ ಹೋಗಿದ್ದೇನ?
ಹಾಲ್ವಲೆ ಏನ್ ಮಾಡಾತಿ?
ಏದಿನಕ್ ಹೋಗಿದ್ದೇನ?
ಹೇ ಹಾಲುಲೆ ಏನ್ ಮಾಡಾತಿವಲೆ?
ಓ ಹಿಂಗ, ಈಗ ಜಸ್ಟ್ ಬಂದೆ ನಾನು ಇಲ್ಲೇ, ಈಗ ಬಂದ್ ಕುಂತೇನೆ ನಾನು.
ವಾ ಮಾತಾಡಿದ್ದ ಈಗ ಗೊತ್ತಾದ. ಎಲ್ಲಿ ಕೆಲಸ?
ಇದಕ್ ಹೊಂಟಿದ್ದೇನ, ದುಬೈ ಹೊಂಟೇನ್ ನಾಳೆ.
ಏನ್ ಮಾಡಾಕ?
ಏನ್ ಹೇಳತ್ತಿ ನಿನ್ನ?
ಕೆಲ್ಸಕ್ಕ ಹೆಂಟನಲ್ಲ ಏನ್ ಮಾಡಾಕ?
ಸಾಯುವಂತದ್ ವಿಚಾರ ಮಾಡ್ಬೇಡ. ಎದಕ್ ಸಾಯ್ತಿ? ನಾ ಅದೇ ನಿನ್ ಕೂಡ.
ಹಾಯುದ ಹಲಲೆ ಏನ್ ಮಾಡಾತಿ? ಏನ್ ಮಾಡಾಕ ಹೊಂಟಿದ್ ಬಾಯಿಗೆ?
ಕೊಂಡ್ರ ಕೊಂಡ್ರಿ, ವ್ಯಾಸ ಬಂದಿ, ಕುಂದ್ರ ಕುಂದ್ರ.
ಇವ್ರು ಸುಳ ಮಗನ ಸವಾಸ ಅಂತ.
ಇಬ್ರು ಇಲ್ಲ ಕೂತಿರಿ ಇಲ್ಲ.
ಕೊಡ ಕರ್ಸಿ ಮಗ ಬಾ ಒಬ್ಬ.
ಅವಳ ನೀವು ಟೈಟ್ ಆಗಿಲ್ಲ ಹಂಗ ಮುಗೀತ.
ಲೇ ನಾ ಎಲ್ಲಿ ಇಟ್ಟೈತೇನೆ ನಿನ್ ದೋಸ್ತಲ್ಲ, ನಿನ್ನ ಕುಚ್ಲಿಕೋ ನಿನ್ನ ಎಲ್ಲಿ ಇಟ್ಟದೆ ಅಂತ ಬಳಿ ನಾನು. ಆ ಎಲ್ಲಿ ಇಟ್ಟದೆ?
ಇವ್ಳು ಕೂಡ ಮೂರ್ ಹಾಸತ್ತ ಹೋಗೋದ ಏನು ಇಲ್ಲ ಇಲ್ಲ.
ಅವ್ ಕಿವಿ ಕೇಳೋದು ಓದತ್ತಿಲ್ಲ ನಿನಗ.
ದೋಸ್ತ ಸ್ವಲ್ಪ ಸ್ವಲ್ಪ ಹೇಳ್ತಾವಂತಾರ್ಲಿ ಮಂದಿ, ಏನು ಹೇಳುಲ ಇಲ್ಲ.
ಏ. ಏನ್ ಕೇಳಾಕತ್ತೀನಿ ಈಗ ಅವನ್ನ?
ಹಂಗ ಕೆಲಸ ಮಾಡು ನಡಿಯ ನೀನ.
ಯಾಕಲ್ಸ?
ಏ ಈಗ ಇನ್ನಿಸ್ತಾದಾಗ ಹಿಂಗ ಹಿಂಗ ಮಾಡತ್ತಾರಲ್ಲ, ಹಾವು ಮಾಡೋದಿಲ್ಲ.
ಓ ಹಿಂಗ ಹಿಂಗ
ಮಂಗ್ಯಾನ ಗತಿ ಮಾಡತ್ತೀರಿ ನೀವ?
ಕಳಿ ಅದೇನ್ ಬೇಡ.
ನೀವ್ ನೋಡಿದ್ರ ಹಿಂಗ್ ಹಿಂಗ್ ಮಾಡ್ತಾನ, ನೀವ್ ನೋಡಿದ್ರ ಬೇಕಾತಿ.
ಆಚೆ ಕಡೆ ಅವ್ರನ್ನ ಇಲ್ಲಿ ಅದು ಹೋಲ್ ಬಿಡ್ಲಿ, ಅವ್ ಕೇಳೋಲ್ಲ ಅಲ್ಲೆಲ್ಲ ಹೇಳ. ಆ ಸಿಗಡಿ ಒಳಗ ನಾಟಕ ಆಡಂತಾರ. ಸಲಿ ನಾವು ನಮ್ಮ ಮಾಸ್ತರ್ ಹಿಡ್ಕೊಂಡು ನಮ್ಮ ನಾವು ಒಂದ್ ಹಚ್ಚ ಬಿಡ್ರಿ ಸಲಿ.
ಹಜ ಅಲ್ಲೇ ಹಾಟಗ ಹಾಟಗ ಮಾಡತ್ತಾರ ಹಾಟಗ.
ಆಗ ಹೋಕ
ಏ ಜಿಮ್ಮಿಗೆ ಹೋಗೋಣ ಜಿಮ್ಮಿಗೆ ಜಿಮ್ಮಿಗೆ ಹೋಗಿ ನಡಿ.
ಜಿಮ್ ಅಂತ ಅವ್ರು ಯಾವ ಜಿಮ್
ಹಾಟಗ ಹಾಟಗ
ಜಿರ್ರಿಲ್ಲ ನಾಟಕ.
ಓ ನಾಟಕ.
ಆ ಅದು ಅದು
ಒಂದು ಹಾಸ್ಯದಾಗ ಒಂದು ಹೂ ಅಂತಾರವ.
ನನ್ ಕರಿಬೇಕಿಲ್ಲ, ಇಂಟೆಲಿಜೆಂಟ್ ಇದ್ರ ಜನರೇಟರ್ ಫುಲ್ ಐತಿ ನನ್ಗ.
ಸಿಂಗ್ ಜನರೇಟರ್ ಫುಲ್ ಮಾರತ್ತ ಹುಡುಗಲ್ಲ ಅವ ಹುಡುಗಲ್ಲ
ಇವ್ ಹಿಂಗ್ಯಾಕ್ ಹಿಂಗ್ ಹಿಂಗ್ ಮಾಡತನ್ಲಿ ಅವ? ಹೊಡ್ದಿಯ
ಸ್ವಲ್ಪ ಒಂದಿಟ ಹೊರಗ್ ಬಂದ್ ಬಲೆ ಏನ್ ಸಾಕಾಗೋದು ಯಾಕಲೆ?
ಮೋಳ ಮೋಳ ಮಾಡ್ದಂಗ ಮಾಡ್ತೀಯಲ್ಲ.
ಏ ಓನರ್ರಪ್ಪ, ನೀವೆಲ್ಲ ಟೈಮ್ ಪಾಸ್ ಮಾಡ್ಬೇಡ್ರಿ. ಅಲ್ಲೇ ಮಾಸ್ತರ್ ಕೇಳಿ ನಮ್ದು ಚಲವಾರ ಮಾಡೋಣಂದ್ರಿ ಮಾಡೋಣ್ರಿ.
ಒಂದ್ ಕೆಲ್ಸ ಮಾಡೋಣ, ಮಾಸ್ತರಿಗೆ ಫೋನ್ ಹಚ್ಚೋಣ.
ಹಸರ್ ಹೋಲೆ ಮಾಡ
ಏ ಅವನ್ ಫೋನ್ ಹಚ್ಚದ್ ಬೇಡ, ಮಾಸ್ತರಿಗೆ ಫೋನ್ ಹಚ್ಚೋಣ.
ಹಸರಿಗೆ ಫೋನ್ ಹಚ್ಚಂತವ.
ಹೂಲೆ
ಏ ಇವ್ ಎಲ್ಲಿ ಅವಲಿ ಅವ?
ಇವ್ರು ಅವರಲ್ಲೇ ಮಾತಾಡ ಫೋನ್ ಹತ್ತಾರತ್ತಲ್ಲ ಅವ.
ಮಾಸ್ತರಿಗೆ ಫೋನ್ ಹಚ್ಚೋಣ,
ಹಚ್ಚಲ್ಲ ಯಾರಿಗಲ್ಲ
ಮಾಸ್ತರಿಗೆ ಫೋನ್ ಹಚ್ಚೋಣ.
ನೀ ಹಚ್ಚಲೇ
ಚಿರ್ತಾರಲ್ಲ, ಬಾಳ ಚಿರ್ತಾರೆ, ಕಿವಿ ಕೇಳ್ತಾವಂತ ಹೇಳವಂಗ.
ಇಲ್ಲ ಹಚ್ಚಲೇ, ನನ್ ಫೋನ್ ಇಲ್ಲ.
ಜೊತೆಗೆ ಕರಸೆ ತುಂಬಾ ಇವ್ ಕೇಳುದಿಲ್ಲ, ಇವ್ ಕೇಳುದಿಲ್ಲ, ಅಲ್ಲಿ ಮಾತಾಡ ಲೇ.
ಹಲೋ, ಈ ಸ್ಪೀಕರ್ ಹೋಗೈತನೆ ನೋಡಿದ.
ಇಲ್ಲ ಕೇಳಿದ್ರೆ ಕೇಳ್ಸ ಫೋನ್ ಕೊಡ್ಲಿ, ಮಾತಾಡಲ್ಲ. ನನ್ನ ಹೆಸರು ಅವ್ ಮಾತಾಡಾಗ
ಹಲೋ
ಹಲೋ ರೀ. ಹಾ ಹಾ ಹೌದ್ರಿ, ನಾನ ನಾಟಕದ ಮಾಸ್ತರ್ ರೀ. ಹೌದ್ರಿ? ಹಾನ್ರಿ, ನಾಟಕ ಕಲ್ಸಾಕ್ ಬರ್ಬೇಕ್ರಿ? ಏ ಬರ್ತೇನ್ರಿ. ಹ್ಞೂನ್ರಿ, ಬಾಳ ಕಲ್ಸೇನ್ರಿ ನಾನು. ಹಾ ಹಾ ಹೌದ್ರಿ. ಮತ್ತಲ್ಲೇ ಉಳ್ಕೊಳಕ ಎಲ್ಲಾ ವ್ಯವಸ್ಥೆ ಇರ್ಬೇಕ್ ನೋಡ್ರಿಪ್ಪ. ಮತ್ತ ಹಾ ಉಳ್ಕೊಳಕ್ ನಮ್ಗೆ ವ್ಯವಸ್ಥೆ ಮಾಡ್ರಿ, ಯಾಕಂದ್ರ ನಾನು ನನ್ನ ಮಗಳು ಬರ್ತೇವಿ. ಹ್ಮ್ ನಮ್ಗೆಲ್ಲಾ ವ್ಯವಸ್ಥೆ ಇರ್ಬೇಕು. ಆಯ್ತ್ ಆಯ್ತ್ರಿ, ಇವತ್ತ ಬರೋಣ್ರಿ. ಹಾ ಅಲ್ಲೇ ಹುಡುಗರ್ನೆಲ್ಲಾರು ಕೂಡಿಸ್ಬಿಡ್ರಿ ಹಂಗಾರ, ಬರ್ತಾನೆ. ಹಾ ಆಯ್ತ್ ಆಯ್ತ್ರಿ. ಹಾ ಆಯ್ತ್, ಬರ್ತಾನೆ ಬರ್ತಾನ್ರಿ.
ಇವ್ರು ಅವನ ಭಯಾತನ ಹೊರಲೆ
ಹಸಿಕಳ್ಳಿ ಗೊತ್ತಾ? ನಮಸ್ಕಾರ ರೀ. ಆ ಲಾಲರಿ ಲಾಲರಿ. ಆ ಏನಿಲ್ರಿ, ನಮ್ಗ ನಾಟಕ ಹೇಳ್ಕೊಡ್ಬೇಕಿತ್ರಿ. ನೀವ್ ಒಂದ್ ಎರಡ್ ಮೂರ್ ನಾಟಕ ಹೇಳಿದ್ರಿಲ್ರಿ, ಅದ್ರಕ್ಕಿಂತ ಹೌದ್ ಅನ್ನೋ ನಾಟಕ ಈ ಸಲ ನಮ್ಗೆ ಹೇಳ್ಕೊಡ್ಬೇಕ್ರಿ ನೀವು. ಯಾಕಂದ್ರ ಚಿಗಡವನಾಗ ಹಚ್ಚಾರ್ರಿ, ಅವ್ರನ್ನ ಪೇಡ್ ಹೊಡಿಬೇಕಂತ ನಮ್ದ್ರಿ. ಆ ಹೇಳಿ ನಮ್ ನಮ್ ಬೇಕಲ್ಲ ಲಾಲು ತೋಡ ಅದ್ರಿ.
ಹಾ ಹೈಪತಾನದ್ಯಾವ
ಅದ್ ನೀವು ಅಲ್ಲಿ ಬರ್ತೀರಿ, ನೀವು ಅಲ್ಲಿ ಭೇಟಿ ಬಿಡ್ರಿ, ನಮ್ಗೆ ಹೇಳ್ತೀವಿ ನಾವ್ ಅಲ್ಲೇ ಮಾತಾಡೋಣ್ರಿ. ಇದ್ರಕ್ಕಿದ್ರ ಅವ್ರು ಕುಡ್ದಾರ್ರಿ ಬ್ಯಾಡ್ರಿ, ಅದಕ್ಕ ಅವ್ರು ಕುಡ್ದಾರ್ರಿ ಸರಿ ಇಲ್ಲ, ಅಲ್ಲೇ ಇದ್ರ ಮಾತಾಡೋಣ ತೋರ್ರಿ ಮಾಸ್ತರ. ಇಲ್ರಿ, ನಾನ ಫೋನ್ ಇಡ್ತೇನೆ ತಡ್ರಿ.
ಹಲ್ಯಾಕಿತ್ತಲೆ
ಫೋನ್ ಇಡಂದ್ರ ಅವ್ರ
ನನ್ ಫೋನ್ ನನ್ ಕಿಸೆಗಿಡ ಅನ್ಬೇಕವ.
ಹೇಗ
ಫೋನ್ ಇಡಂದ್ರ ಅವ್ರು
ಹಲ್ಯಾಕ
ಅದೆಲ್ಲ ಇಡಂದ್ರ ಮತ್ತೆ ಎಲ್ಲಿರ್ತಿ?
ಹೇಳ ಅಂದಿದ್ದ ಹಿಂಗೆ ಹೇಳಂದಾರಲ್ಲಿ ಅವ್ರ.
ಚೇಂಜ್ ಮಾಡ್ರಿ ಇದನ್ನ, ನನಗೆ ಗೊತ್ತಿಲ್ಲ. ಬರ್ರಿ ಓಂ ಬರ್ಲಿ ಮಾಸ್ತರ್ ಮೇಲೆ. ಇದು ಕಿವಿ ಕೇಳಲ್ಲ ಏನ್ ಅದು ಗೋಡೆ ಮೇಲೆ ಎತ್ಬಿಟ್ಟು
ನಾವಿಬ್ರು ಹುಡುಗಂತೆ.
ನೀರ್ ಕುಡಿದಿಲ್ಲ ಅಂತ ನಡ್ರಿ ನಡ್ರಿ ಟೈಮ್ ಪಾಸ್ ಮಾಡ್ಕೊಂಡ್
ಹೋಗೋ ನಡಿ, ಹೋಗೋ ನಡಿ.
ಅಯ್ಯ ಪಿಸ್ಸ ಎಲ್ಲದಾವ ನೀವು? ಒಂದ್ ಕಿವುಡ, ಒಂದ್ ಮೂಕ, ಒಂದ್ ಬೆಕ್ಕ. ಇವನ್ ಮುಂಜಾಲಿಂದ ನೋಡೇ ನೋಡಾಕತ್ತಾನೆ, ನಾನು ಬಿಟ್ರ ಎಲ್ಲಿ ಹೋಗಂಗಿಲ್ಲ ಇವ. ಹ್ಮ್ ನೋಡ್ತಾನ ತಡಿ ಇವನ್. ಇದೊಂದ್ ಹಾರಿ ಹಾರ್ತತಿವ ನೋಡ್ನಿ. ಎಲ್ಲದಾವ ಏನ್ ಇವು?
ಬರ್ಲಿ. ಬಡ ಬಡ ಮಾಸ್ತರ್ ಭೇಟಿ ಆದ್ರ ಮಾತಾಡಿ ಬಂದ್ಬಿಡೋಣಂತ್ರಿ.
ಏ ನಾಟಕ ಕಲಿಯಾಕ ಹೋಗೋಣ ಅಂತ ತಂದಿದ್ನಲ್ಲಿ ಅವ. ನಾ ಮಾಸ್ತರ್ ಮಾಡ್ಕೊ ಹೋಗ್ಬೇಕು ನಡಿ.
ಆ ಹೋನ್ಯಾನವ್ರ ಅವ್ರ ಮೂರು ಮಂದಿ ಹೊರಗೆ ಹಾಕ್ಯಾರಲ್ಲ ಅವ್ರ ನಾಟಕದಿಂದ.
ಹಾ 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 ಹಾ
ಅವ್ರಕ್ಕಿಂತ ಚಂದಾಗೆ ಅಲ್ಲಿ ನಾವು ಹಾರಿ
ಕೆಲ್ಸ ಮಾಡ್ರಿ ನೋಡಿ ಬೇಕಾರ ಅವ್ರ ನಾಟಕ ನೋಡಿ ನಾವ್ ಮಾಸ್ತರ್ ಹೊಡ್ಕೊಳ ಹೊಡ್ಕೊಳ
ಇವ್ ನಾ ಹಂಗಲ್ಲೇ ಇವ್ ನಾಟಕ ಕಲಿಯಾಕ ಹೋಗ್ಲಿ ಅಂತ ನೀವು
ಲೇಪ ಇವ್ ಕಿವಿ ಕೇಳಲ್ಲ, ತಲೆ ಹೊಡ್ಕೊಂಡು ಸಾಯ್ತೀವಿ ನಾವು. ಅಲ್ಲೇ ಹೊಂಟೇವಿ ಲೇ, ಅಲ್ಲೇ ಹೊಂಟೇವಿ.
ದೋಸ್ತ. ಆ ಓಣ್ಯಾಗ ಆಟಕ ಮಾಡತ್ತಾರಲ್ಲ, ಆಟಗಾಲ ಆಟಕ
ನಾಟಕ ಅಲ್ಲ, ನಾಟಕ
ಏನ್ ಮಾತಾಡ್ತಾನಲ್ಲಿಪ್ಪ,
ಹಾಕ ಹೋಗತ್ಲಿಪ್ಪ ಒಂದ ಅಂತೀಶ
ನಾಟಕ.
ಅಯ್ಯ
ಇಲ್ಲ
ಇಲ್ಲಿ ಬಂದಲ್ಲ, ಅಲ್ಲಿ ನಂದೀಶ ಬಂದ ಬಂದ.
ಎಲ್ಲದಾವ ಇವ? ಏನ್ ಮಾಡಾಕುಂತೀರಿ?
ನೀನ ಹೇಳ,
ಏ ಮತ್ತೆ ಹೇಳಕ್ ಏನಲ್ಲ, ಹೋಗುಣ್ರಿ ಮಾತಾಡೋಣ್ರಿ.
ಹೇಳುದಲ್ಲ, ಹೇಳ್ರಿ.
ನೀನ ಹೇಳ.
ಇವೇನ್ ಮಾಡ್ತಾನಲ್ಲ ನಾಟಕದಾಗ? ಇವಂಗ ಏನ್ ಕೊಡೋಣ ಪಾತ್ರ? ಇಸಕ್ಕ ಬ್ರಹ್ಮನ ತುದಿ ಅದ ಆದ್ರ ಕೊಡೋಣ ಇವಂಗ.
ನಾಟಕ ಮಾಡಾಕತ್ತೀರಿ?
ಹಾ ಮತ್ ನಾಟಕ ಮಾಡ್ತೀವಿ ನಾವು.
ಅಯ್ಯ ನಾನು ಬರ್ತೇನೆ ಹಂಗಾರ.
ನೀ ಏನ್ ಮಾಡವ ಪಾತ್ರ ಯಾವ್ದ್ ಮಾಡ್ತಾರಲ್ಲಿ ಯಾವ್ದು ಹೇಳ, ಯಾರ್ ಮಾಡಲ್ಲಿ
ಹಾ ಏ ನಾನು ಬರ್ತೇನೆ ಮತ್ತ ಹೇಳ ಅವಂಗ.
ಏನ್ ಮಾತಾಡತ್ತಿರ್ಲಿ ನೀವ್ ಇಬ್ರು?
ಹಾಡುವಂತೆ ಹಾಡುವಂತೆ ನೀನು ಹಾಡುವಂತೆ.
ಹಾ ಹ್ಮ್
ಏನ್ ಮಾತಾಡತ್ತೀರಿ ನೀವ?
ಹೇ ಏನ್ ಕಿವುಡ,
ಲೇ ಹೇಳಿ ಹೇಳಿ ಹೇಳಿ.
ಆಟಗ ಆಟಗಾಲಿ ಇವನು ಫೋನ್ ಮಾಡೋಣ.
ಕಿವಿ ಕೇಳಂಗಿಲ್ಲ.
ಅಲ್ಲ ಅಲ್ಲ ಅಲ್ಲ, ದುರ್ಯೋಧನ ಭೀಮ ನಾಟಕ.
ನಾಟಕ ನಾಟಕ.
ಹಾ ಹಾ ಇದು ನಾಟಕ.
ಹಾ
ಇವನು ಹೋಗೋಣ ನಮ್ ಹಸ್ತಿ ಹಸ್ತಿವ
ಹ್ಮ್ ಹೇ ಸರಿ, ಅಲ್ಲಿ ಇಲ್ಲಿ ಮುಟ್ಟಾಕ ಹೋಗ್ಬೇಡ.
ಅವ ಕೇಳಿಲ್ಲ ಅಲ್ಲಿ ಹೇಳಿದ್ರೆ ಮುಟ್ ಬರ್ಲಿ ಅವನ್ನ. ಇನ್ನೊಂದ್ ಸ್ವಲ್ಪ ದಿನ ಹಿಂಗೆ ಇರ್ಲವ.
ಏ
ನಾನೇನ್ ತಡಕ್ ಹೋಗಲ್ಲ, ಬರೋದ್ರಾಗ ಇವ್ ಅಡ್ಯಾಕ್ ಹೋಗ್ಬೇಕಂತ ನಾ ಕುಂತ್ರ ಇಲ್ಲೇ.
ಹಸ್ತ ಇವ ನಮ್ಮನ ಹೇಲಿಗೆ ಹೇಲಿಗೆ ಹಾಕಿಸ್ತಾನ.
ಏ ನಂದೇ. ಹಾ
ಜೈಲಿಗಲ್ಲೇ ಜೈಲಿಗೆ.
ಇವನ ಇವನ ಹೇದ್ದೆ ಹಡ್ಯಾಕ ಹೋಗ್ಯಾಳ.
ಹಾ ಹಾ
ಇವನ ಅಲ್ಲಿ ಹರುಮಠ ಇವ್ ಇಟ್ಕೋತಾನಂತ.
ಇವ್ ಹಡಿತಾನ ಹಡಿತಾನ ಇವ?
ಹಾ, ಅವ್ ನಮ್ಮನ ಇಬ್ಬರನ್ನ ಹೇಲಿಗ್ ಹೇಲಿಗ್ ಹಾಕಿಸ್ತಾನ ಪಕ್ಕ.
ಏ ಬರ್ರಿ ಪಿಸ್ಸ, ನೀವೇನ ಗೊತ್ತಿಲ್ಲ ನನಗ.
ನಾಟಕಪ್ಪ ಆತ ಪಾಲ್ತು ಎದಕ್ ಮಾತಾಡ್ತೀರಿ?
ನೀವೇ ಬಿಡ ಹಿಂದಕ್ ಸರಿ, ಸುಮ್ಮನ ನಡಿ ಬಾ.
ನಾಟಕ ಮಾಸ್ತರ್ ಭೇಟಿ ಆಗೋಣ.
ಇದಕ್ಕೊಂದ್ ಇದು ನಾವ್ ಏನ್ ಹೇಳ್ತೀವಿ, ತಾವಂದ್ ಏನ್ ಹೇಳ್ತೈತಿ ಅದನ್ನ ಮಾತಾಡೋ ಬಾರ ಇಲ್ಲಿ.
ಹ್ಮ್
ಹಂಗಲ್ಲೇ ಇವಂಗ ಇತ್ತಿತ್ಲಾಗ ಹುಚ್ಚಡಿ ಆದತ್ತ, ತಲಿ ಬಾಳ ಕೇಳ್ಕೊಳತೈತದ.
ನಿಮಗ್ ಕೂಡ ಹಟಕ ಮಾಡಿರ ಊರಾನ್ ಮಂದಿ ಹಾಲ್ ಮರೆ ಹೊಡಿದ ಗ್ಯಾರಂಟಿನ.
ಹ್ಮ್
ನಮಗೆ ಹೊಡಿದಿಲ್ಲ, ಹೊಡೆದ್ರ ಮಾಸ್ತರ್ ಎಲ್ಲ ಹೊಡಿತಾರಲ್ಲ.
ಏ ಏ ಹಂಗನ ಬೇಡ, ಸುಮ್ಮನೆ.
ಮಾಸ್ತೇನ
ಎಲ್ಲೆಲ್ಲಿ ಮುಟ್ತಾರ
ಹ್ಮ್
ಹೇಳಿಲ್ಲ ನಿಂಗ ಹೇಳ್ತಾನಕ ನಾವ್ ನಾಟಕ ಮಾಡಿದ ಈ ಮಗ ಇವನ್ ಕೂಡ ಇದನ್ನ ಮಾಡವ.
ನೀ ಅನ್ನೋದೆಲ್ಲ ಕೇಳಿಸ್ತೈತ್ಲ ನನ್ಗ. ಇವ ಇವ ಮಾತಾಡಿದ್ ಒಟ್ಟ ಕೇಳಿಸುದನ್ನಿಲ್ಲ ನನಗ.
ಅಯ್ಯೋ ಪಿಸ್ಸ, ನಿನಗೇನ್ ಕೇಳಿಸ್ತತಿ?
ಮೊದಲ ಕಿವಿಡಾದಿ.
ನಾ ಮಾತಾಡಿದ್ ಕೇಳಿಸ್ತತಿ ನಿನಗ?
ಹ್ಮ್ ನಿನ್ನ ಬಾಪ.
ಏ ಇದೇನಿದೆ, ಎಲ್ಲಿಂದ
ಹಾಡ್ದವ್ರು
ಹ್ಮ್
ಬಂತ ಇದು?
ಹಾಡ್ದವ್ರು ಪಾಪ ಪಾಪ, ಆಡ್ದವ್ರ ಹಾಡ್ದವ್ರ ಹಾಯಾಗಂತ
ಹಾ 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 ಹಾ
ಬಾಯಾಗ ಬರ್ತತ್ ನೋಡ.
ನೋಡ, ಇವ ಎಷ್ಟೇನ್ ಕೇಳ ಹೇಳ್ತಾನ,
ಹ್ಮ್
ನೋಡುದಂತ ಹೊಡುದ ಹೊಡುದಂತ ಕೆಲಸ
ಹೇಳಕ್ಕ ಬರ್ಲ್ಪ.
ಹ್ಮ್ ಇರ್ಲಿ ಬಾ, ಇರ್ಲಿ.
ನೋಡುದು.
ಅವ್ ನಾಟಕ ಮಾಸ್ತರ್ ಭೇಟಿ ಬರೋನ್ ಬರ್ರಿ, ನಿಮ್ದಿಲ್ಲಿ ಆತ. ನೀವೊಬ್ಬ ಒಬ್ಬ ಮಾತಾಡ್ಬಿಟ್ಟು.
ನಡಿಲಿ, ಮಾಸ್ತರ್ ಭೇಟಿ ಆಗೋಣ, ಮಾಸ್ತರ್ ಭೇಟಿ ಆಗೋಣ ನಡಿ.
ಹ್ಮ್ ಬರ್ರಿ ಪಿಸ್ಸ.
ಯಪ್ಪ, ಎಷ್ಟು ದೂರ ಐತಿ ಇದು ನೋಡ್ಲಿ, ಬಿಸಿಲೊಂದ್ ಐತಿ, ಏನು ಇಲ್ಲದ ಎಲ್ಲ ಯಾವ ಏರಿಯಾ ಹೇಳ್ಯಾರ ಕರೆಕ್ಟ್ ಕೇಳಿಲ್ಲೋ?
ಹೋಗ್ಬೆ ಯವ್ವ, ನಾವು ಬಸ್ ಇಳ್ದಿವಲ್ಲ, ಬಸ್ ಇಳ್ದಿಂದ ಇಂತಲ್ಲಿ ಬರ್ರಿ, ಇಂತಲ್ಲೇ ನಾವೆಲ್ಲಾ ಹುಡುಗರು ಇರ್ತೇವೆ ಅಂತ ಹೇಳ್ಯಾರ. ನಾನು ಹುಡ್ಕ್ಯಾಡಿ ಹುಡ್ಕ್ಯಾಡಕತ್ತಾನ ಬೇ, ಏನ್ ಸುಳ್ಳು ಹೇಳಿದ್ವ ಏನ್ ಕರೆ ಹೇಳಿದ್ವ?
ಮುಂಜಾನೆ.
ಇನ್ನಾಟ ಇಲ್ಲಿ ಮುಂದ್ ನೋಡೋಣ ಇರ್ಬೇಕನ.
ಹಾ ಆಯ್ತ್ ನಡಿ ಹೋಗುನ್.
ಹಾ
ಅಲ್ಲೇ ಮೊಸರು ಫೋನ್ ಹಚ್ಚಿದ್ರ ನೀವೆಲ್ಲ?
ಹೀನ ಹಾತಾಡುವಲ್ಲಿ
ಹೌದಾ? ನನ್ನ ಹೆಸರು ಲಕ್ಷ ಇಲ್ಲ.
ಮಾಸ್ತರ್ ಫೋನ್ ಹಚ್ಬೇಕ್ ನಾ ಎಲ್ಲ.
ಏ ಯಾರ
ಓ ನಾವೇನ್ ಮಾತಾಡ್ತೀವಿ, ಇದನ್ ಮಾತಾಡ್ತೈತೆ. ನೀನ್ ಅಲ್ಲಿ ಹೋಗಲ್ಲ ನಂದೀಸ, ಅಲ್ಲಿ ಹೋಗಲ್ಲ.
ಏ ಯಾರ ಒಬ್ರು ಫೋನ್ ಹಚ್ಚಿರಿ ಹಂಗ.
ಹಾಡ್ಯಾರ ಹಡಿ ಹಡಿ
ಹಾ ಏನ್ ಹಾಡಿ ಹಾಡಿ ಅಂತಾವ ಇವ.
ಹಡಿ ಅರ್ತಿಯಲ್ಲ, ಎಷ್ಟದ ಹಡಿಬೇಕ ಹಡ್ಯಾಕ ಹೆಣ್ಮಗಳಲ್ಲಿ.
ಹಲೋಲೆ ಪಾಪ ಪಾಪ ಅಂತ ಹೇಳಿ ಅವಂಗ.
ಹಾ ತಡ್ದನ್ ತಗೋ.
ಏ ಈ ಕಡೆ ಮಾಸ್ತರ್ ಕಾಣಕತ್ತಾರ.
ಎಲ್ಲಿ ಅದಾರ ಅವ್ವ? ಇಲ್ಲೇ ಅದಾರ ನೋಡುವ ಅವ್ರ.
ಬಂದ್ರ ಬಂದ್ರ
ಎಷ್ಟ್ ಹುಡುಕ್ಬೇಕಪ್ಪ ಇವ್ರನ್ನ.
ಹಾಸ್ತರ್ ಬಂದ್ರ ಹಾಸ್ತರ್
ಮಾಸ್ತರ್ ಬಂದ್ರ.
ನಮಸ್ಕಾರ, ನೀವನಪ್ಪ?
ನಮಸ್ಕಾರ.
ನಮಸ್ಕಾರ ರೀ.
ಏ ಇರ್ಲಿ ಇರ್ಲಿ ಇರ್ಲಿಪ್ಪ,
ಏ ತಡಿ ತಡಿ, ಹಂಗ್ಯಾಕ್ ಮಾಡ್ತಿ ಹೇಳ ಮ್ಯಾಕ.
ಇರ್ಲಿ ಬಿಡು, ಕಾಲ್ ಯಾಕೆ ಬೀಳ್ತಿ?
ನಾ ಏನ್ ಖಾಲಿ ಬಿದ್ದಿಲ್ರಿ, ನನ್ ರೊಕ್ಕ ಬಿದ್ದಿತ್ತಿಲ್ಲ.
ಏ ತಗೊಂಡ್ ಸರಿ ಆ ಕಡೆ.
ಹೌದಾ?
ಐವತ್ತೊಂದ್ ರೂಪಾಯಿ
ಹ್ಮ್
ಏ ಕುಡ್ದಿಯಲ್ಲ ನೀ,
ಏಲ್ಲ ನಡೀತಿದ್ರಿ ನಮಗ. ಅದಿದ್ರ ನಮಗ ನಮ್ಮ ಮನೆ ದೇವ್ರಿ ಅದ.
ಚಲೋ ಅದಾನ್ ತಗೋರಿ, ಅವ್ ಕುಡಿದ್ರು ಮಾಡ್ತಾನ್ರಿ.
ಮತ್ತ ಇದೇನ್ ನಡುವ?
ಅದ ನಮ್ಮ ನಂದಿ ಸರ್, ಅವಂಗೂ ಒಂದು ಪಾತ್ರ ಕೊಡ್ರಿ, ಮಾಡ್ತಾನ ಅವೆಲ್ಲ.
ಆ
ಹ್ಞೂನ್ರಿ
ಇವನು ಇಟ್ರು ನೀವನಪ್ಪ ಈಗ ಹಂಗಾರ?
ಹ್ಞೂನ್ರಿ.
ನಾವ್ರಿ
ಹಾವ ಹಾವ
ಅಯ್ಯೋ, ಇವ್ ಹವಾ ಹವಾ ಅಂತಾನದು.
ಹಾವಲ್ರಿ, ಹಾವ ಹಾವ
ನೀವ?
ಅಲ್ಲ ಮುತ್ತಣ್ಣ, ಮಾಸ್ತರ್ ಬರ್ತಾನೆ ನಿಂತಾಗಲ್ಲ, ಬಂದಾರ ಇನ್ನಿಲ್ಲ.
ಓ ಕಣ್ ಮುಂದೆ ಕಾಣಲ್ಲ
ಏ ಅಪ್ಪ, ನಾವ ಮಾಸ್ತರ್.
ಸರ. ಸ್ವಲ್ಪ ಕಿವಿ ಕೇಳೋದಲ್ ತೋರಿ ಅವು.
ಸ್ವಲ್ಪ ಎಲ್ಲಿ ನೋಡಿ.
ಕೇಳೋದಲ್ಲ ಬಿಡ.
ಆಯ್ತ್ ನಡ್ರಿಪ್ಪ, ನಮಗ ಇರ್ಕೊಳಕ್ ನಮ್ ಮಗಳ ಕರ್ಕೊಂಡ್ ಬಂದ ನಾನ.
ಮಗಳ ಕರ್ಕೊಂಡ್ ಬಂದ್ರಿ ನಾಟಕ ಮಾಸ್ತರ್.
ಅವ್ರ ಅವ್ರ ಯಾರ ಅವ್ರ ಅವ್ರ ಯಾರ?
ಅವ್ರದ್ದು ಭೇಟಿ, ಅವ್ರದ್ದು ಭೇಟಿ.
ಮಾಸ್ತರ್ ಮಾಸ್ತರ್ ಚುಮ್ಣ ಕರ್ಕೊಂಡ್ ಬಂದ್ಬಿಟ್ರ ಈಗ.
ಏ ಮಗಳ ಮಗಳ ನಾಟಕದಾಗಿಲ್ಲ, ಸುಮ್ಮನೆ ಇಲ್ಲ.
ಏ ಅಪ್ಪ, ನನ್ನ ಮಗಳ
ಹಗ ಹಗಳತ್ತಲೆ
ಮಗಳ.
ಹಾ, ನಡ್ ನಡ್ರಿ, ನಮಗ ಮನಿ ತೋರ್ಸಿರ್ಪ ಯಪ್ಪ.
ಮಾಸ್ತರ ಮನಿ ತೋರಿಸ್ತೀವ್ರಿ.
ಬರ್ರಿ.
ಹಾ
ನಮ್ಮ ಅಚ್ಚಗಡೆ ಹೊಲ ಮಾಡಂತಾರಲ್ಲ, ಅದ್ರ ಮೂರ್ ಪಟ್ಟ ಅವ್ರ ತಡ ಹಿಡಿಬೇವ್ರಿ.
ಹಾ,
ಹಂಗ ಕಲಿಸ್ ನೋಡ್ರಿ ನಮಗ.
ಏ ಬರ್ರಿ ಹೋ. ನಾವ ಹೌದ್ ಹೌದ್ ಅನ್ನುವಂತ ಮಾಸ್ತರ್ನ ಬರ್ರಿ ನೀವು.
ಹಾ ಹಾ ಮಾಡ್ರಿ ನೀವ. ಹಾ ಬರ್ರಿ.
ಇವ ಹಾಸ್ತರಿಗೆ ಗಂಟು ಹಿತಲ್ಲಿವ
ಏ
ಏ
ಹಂದಿಶ ಅವ್ರ ನಮ್ಮ ಹುರುಗಳಲ್ಲಿ ಹುರುಗಳವ್ರ.
ಇಲ್ಲ ಬಾ.
ಗುರುಗಳಲ್ಲಿ ಅಪ್ಪ, ಗುರುಗಳಲ್ಲಿ.
ಬಾ ಕಲ್ಸಿರೇನ್ರಿ ಗುರುಗಳ?
ನನಗೇ ನೀನ್ ನಾಟಕ ಸುಖದಿಂದ ಆಗೋದಿಲ್ಲ ಅನಿಸ್ತೈತಪ್ಪ.
ನನಗೆ ಸುಖದಿಂದ ಆಗೋದಿಲ್ಲ.
ಏ ಮಾಸ್ತರ.
Forget what they doing, keep on.